ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನೋಡಿ, ಚಂದ್ರಶೇಖರ ಸ್ವಾಮೀಜಿಯವರು ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷರು. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೇನೆ. ಅವ್ರಿಗೆ ಈಗಾಗಲೇ 82 ವಯಸ್ಸಾಗಿದೆ, ಮತ್ತೆ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ. ಅವರು KARNATAKAದಲ್ಲಿ ಆಗಿರ್ತಕ್ಕಂಥ ರೈತರಿಗೆ ಆಗ್ತಾ ಇರೋ ಅನ್ಯಾಯ, ಒಗ್ಬೋರ್ಡಿನ ದಬ್ಬಾಳಿಕೆ, ಇದ್ರ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಕೆಲವು ಮಾತನ್ನ ಹೇಳಿದ್ದಾರೆ ಅವರು. ಅದೇನ ಕಾನೂನು ಪ್ರಕಾರ ವಿರುದ್ಧ ಆಗಿದ್ರೆ ಅದನ್ನ ನಾನು ಕ್ಷಮೆ ಕೇಳ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಅಲ್ಲಿಗೆ ಮುಕ್ತಾಯ ಆಯಿತು. ಆದ್ರೆ ಕಾಂಗ್ರೆಸ್ ಅವರು ಯಾವನೋ ಮತಾಂಧ ಮುಸ್ಲಿಂ ಹೋಗಿ ಚಿಕ್ಕಪೇಟೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟರು. ಅದಕ್ಕೆ ಪೂರಕವಾಗಿ ಸರ್ಕಾರದ ಗೃಹ ಸಚಿವರಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ, ಅದು ಕಾವಿ ಹಾಕಿದ್ರು ಪರವಾಗಿಲ್ಲ ಯಾರಾದರೂ ಅಂತ ಹೋಗಿ ಚುನಾವಣೆ ಬಂದಾಗ ಹೋಗಿ ಕಾಲ್ ಕಾಲ್ ಮುಗಿತಾ ಇದ್ರಲ್ಲ, ನೀವೇ ತಾನೇ ಹೋಗಿ ಕಾಲಕ್ಕೆ ಬಿದ್ದು ಏನ್ ಆಶೀರ್ವಾದ ಕೊಡಿ ಆಶೀರ್ವಾದ ಕೊಡಿ ಅಂತ. ಇವಾಗ ಅದಕ್ಕಿಂತ ದೊಡ್ಡವರು ಯಾರು ಇಲ್ಲ ಅಂತ ಒಪ್ಕೊಂತೀನಿ ನಾನು. ಆಯ್ತು, ನೀವು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅವ್ರಿಗೆಲ್ಲ ಬಿರಿಯಾನಿ ಕೊಟ್ಟು ಕಳ್ಸಿದ್ದೀರಾ? ಸ್ವಾಮೀಜಿಗೆ ಅಟ್ಲೀಸ್ಟ್ ನೀರನ್ನ ಕೊಡ್ಬೇಕಲ್ಲನಪ್ಪ. ಬಿರಿಯಾನಿ ಕೊಟ್ಟು ಕಳ್ಸಿದ್ದೀರಲ್ಲ ಅವ್ರಿಗೆಲ್ಲ, ಏನ್ ಮಾಡಿದ್ರು ಅವ್ರ ಮೇಲೆ? ಎಲ್ಲ ಸಮರ್ಥನೆ ಮಾಡಿದ್ರು, ಎಲ್ಲ ಮಂತ್ರಿಗಳು ಸಮರ್ಥನೆ ಮಾಡಿದ್ರಲ್ಲ, ಅವ್ರು ಹೇಳೇ ಇಲ್ಲ, ಹಂಗಂದೇ ಇಲ್ಲ, ಕೂಗೇ ಇಲ್ಲ ಅಂತೇಳಿ. ಅವನ್ಯಾರೋ ಒಬ್ಬ ಹೈದರಾಬಾದಲ್ಲಿ ಹೇಳಿದ್ನಲ್ಲ, 15 ನಿಮಿಷ ಟೈಮ್ ಕೊಡಿ, ಪೊಲೀಸ್ನ ವಾಪಸ್ ತೆಗೆದ್ಬಿಡಿ, ನಾವು ಮುಸ್ಲಿಂ ಅಂದ್ರೆ ಏನು ಅಂತ ತೋರಿಸಿ. ಏನ್ ಕ್ರಮ ತೆಗೆದುಕೊಂಡ್ರಿ? ಏನ್ ಕ್ರಮ ತೆಗೆದುಕೊಂಡಿಲ್ಲ? ಇನ್ನೊಬ್ಬ ಯಾರೋ ಹೇಳ್ದ, ನಾವು ಸುಪ್ರೀಂ ಕೋರ್ಟ್ ಆರ್ಡ್ರು, ಈ ಪಾರ್ಲಿಮೆಂಟ್ ಎಲ್ಲ ನಾವೇನ್ ತಲೆ ಕೆಡ್ಸ್ಕೊಳೋದೇ ಇಲ್ಲ, ಅದು ನಿಮ್ದಿರ್ಬೋದು, ಆದ್ರೆ ಇಡೀ ದೇಶದಲ್ಲಿ ಎಲ್ಲ ರಸ್ತೆ ಮುಸಲ್ಮಾನರದು ಅಂದ್ರಲ್ಲ, ಏನ್ ಕ್ರಮ ತೆಗೆದುಕೊಂಡ್ರಿ?
ಹೋರಾಟ ಮಾಡ್ತೀವಿ.
ಅದೀಗ
ಅಲ್ಲ, ಕ್ಷಮೆ ಮಾಡಿದ್ಮೇಲೆ ಕೇಸ್ ವಾಪಸ್ ತೆಗ್ದಿಲ್ಲ.
ಇದು ಅವರು ಮುಸಲ್ಮಾನರನ್ನ ಓಲೈಸ್ಬೇಕು. ನಮ್ಗೆ ಎಷ್ಟೇ ಹಿಂದೂಗಳಿಗೆ ಏನೇ ಕೆಟ್ಟದಾಗ್ಲಿ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಒಂಚೂರು ನೋವಾಗಲ್ಲ. ಕಾಂಗ್ರೆಸ್ ಅವ್ರ ಮೈ ಮೇಲೆ ಏನೋ ಒಂಚೂರು ಯಾರಾದ್ರೂ ಪಿನ್ ತಗೊಂಡು ಚುಚ್ಚಿದ್ರು ಕೂಡ ಇಮಿಡಿಯೇಟ್ ಆಗಿ ಅದಕ್ಕೆ ಮುಲಾಮು ಹಚ್ಚಿಬಿಡ್ತಾರೆ. ಮುಲಾಮು, ಬ್ಯಾಂಡೇಜು, ಡಾಕ್ಟ್ರು ಎಲ್ಲ ಹೋಗಿ ನಿಂತ್ಕೊಳ್ತಾರೆ. ಇದು ಇವತ್ತಿನ ಪರಿಸ್ಥಿತಿ. ಅದರಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ, ನೀವೇನಾದ್ರೂ ಸ್ವಾಮೀಜಿಯವರನ್ನ ಮುಟ್ಟಿದ್ರೆ ಇಡೀ ಸಮುದಾಯ ಅವ್ರ ಹಿಂದೆ ಇದೆ ಅನ್ನೋದನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಈ ಎಚ್ಚರಿಕೆಯನ್ನ ಗಮನದಲ್ಲಿಡ್ಬೇಕು.
ಅಲ್ಲೆಲ್ಲ ಪೊಲೀಸ್ ಅವ್ರಿಗೆಲ್ಲ ಹೋಗಿ ಇಟ್ಕೊಂಡು ಹೊಡೆದ್ರು.
ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ.
ಹುಬ್ಳಿ ಕೇಸಲ್ಲಿ ಅಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕಿದ್ರು.
ಕೇಸ್ ವಾಪಸ್.
ಕೇಸ್ ವಾಪಸ್ಸು. ಸ್ವಾಮೀಜಿ ಮಾತಾಡಿದ್ಕೆ ಅವ್ರನ್ನ ಜೈಲ್ಗೆ ಹಾಕಿ ಕೇಸು. ಇದು ಕಾಂಗ್ರೆಸ್ಸಿನ ಡಬಲ್ ಸ್ಟ್ಯಾಂಡರ್ಡ್. ಹೇಳೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.